ಅಬ್ಬಬ್ಬ, ಏನ್ ಮ್ಯಾಚ್ ಗುರು! ಎರಡನೇ ಟೈಮ್ ಔಟ್ ಬರೋದಕ್ಕೂ ಮುನ್ನವೇ ಪಂದ್ಯ ಮುಕ್ತಾಯಗೊಂಡಿದೆ. ನೆರೆದಿದ್ದ ಪ್ರೇಕ್ಷಕರಿಗಂತೂ ಭರ್ಜರಿ ಮನೋರಂಜನೆಯ ರಸದೌತಣವನ್ನೇ ಉಣಬಡಿಸಿತು sunrisershyderabad. ವಿಧ್ವಂಸಕ ಬ್ಯಾಟಿಂಗ್ ನಡೆಸಿದ SRH power ಪ್ಲೇನಲ್ಲಿ ಮತ್ತೊಮ್ಮೆ 107 ರನ್ ಅನ್ನ ಗಳಿಸಿತ್ತು. ಕೇವಲ 9.4 ಓವರ್ ಅಂದ್ರೆ 58 ಎಸೆತಗಳಲ್ಲಿ 166 ರನ್ ಚೇಸಿಂಗ್ ಮಾಡಿತ್ತು. ಬ್ಯಾಟಿಂಗ್ ಸುನಾಮಿ ನಡೆಸಿದ travishead ಮತ್ತು abhisheksharma Lucknow ಬೌಲರ್ಗಳನ್ನ ಚಂಡಾಡಿದ್ರು. ಬೌಲರ್ಗಳಂತೂ ಚೆಂಡು ಆಕಾಶದಲ್ಲಿ ಎಲ್ಲೋಗ್ತಿದೆ ಎಂದು ನೋಡಿದ್ದೇ ಆಯ್ತು. ಬಿಡುವು ನೀಡದೆ ದಂಡಿಸಿದ ಈ ಜೋಡಿ 10 ಓವರ್ ಅಥವಾ ಅದಕ್ಕಿಂತ ಕಡಿಮೆ ಓವರ್ಗಳಲ್ಲಿ ಅಧಿಕ ರನ್ ಅಂದ್ರೆ 167 ರನ್ ಗಳಿಸಿದ ದಾಖಲೆಗೆ ಪಾತ್ರವಾಯಿತು. ಇನ್ನೂ 62 ಎಸೆತಗಳನ್ನ ಬಾಕಿ ಉಳಿಸಲಾಗಿದೆ. ಈ ಜೋಡಿ 34 ಎಸೆತಗಳಲ್ಲಿ ಅಭಿಷೇಕ್ 8 ಬೌಂಡರಿ 6 ಸಿಕ್ಸರ್ ಮತ್ತು ಟ್ರಾವಿಸ್ 8 ಬೌಂಡರಿ 8 ಸಿಕ್ಸರ್ ಜೊತೆ 16 ಬೌಂಡರಿ 14 ಸಿಕ್ಸರ್ ಸಿಡಿಸಿದ್ದಾರೆ. ಅಂದ್ರೆ ಬೌಂಡರಿ ಸಿಕ್ಸರ್ಗಳಿಂದಲೇ 148 ರನ್ ಹರಿದು ಬಂದಿದೆ. ಅವರಿಬ್ಬರೂ ಓಡುವ ಮೂಲಕ ರನ್ ಗಳಿಸಿರುವುದು 19 ರನ್ ಮಾತ್ರ. ಲಕ್ನೋ ಬೌಲರ್ಗಳು ಪ್ರತಿ ಓವರ್ನಲ್ಲೂ 15+ ರನ್ ಬಿಟ್ಟುಕೊಟ್ಟಿದ್ದಾರೆ. ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನದಲ್ಲಿ ನಡೆದ ಮಹತ್ವದ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ನಿರಾಸ ಬ್ಯಾಟಿಂಗ್ ಪ್ರದರ್ಶನ ನಡೆಯಿತು. ಕೊನೆಯಲ್ಲಿ ಆಯುಷ್ ಬದೋನಿ 50 ರನ್ ಸಿಡಿಸಿ ಆಸರೆಯಾದ್ರು. ಪರಿಣಾಮ LSG 20 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 165 ರನ್ ಗಳಿಸಿತ್ತು. ಈ ಗುರಿ ಬೆನ್ನಟ್ಟಿದ SRH ವಿನಾಶಕಾರಿ ಬ್ಯಾಟಿಂಗ್ ನಡೆಸಿತ್ತು. 9.4 ಓವರ್ಗಳಲ್ಲಿ 10 ವಿಕೆಟ್ಗಳಿಂದ ಗೆದ್ದು ಬೀಗಿತು. ಹೆಡ್ 79, ಅಭಿಷೇಕ್ 75 ರನ್ ಗಳಿಸಿ ಔಟ್ ಆಗದೆ ಉಳಿದ್ರು. ಟಾಸ್ ಜಯಿಸಿ ಮೊದಲು ಬ್ಯಾಟಿಂಗ್ ನಡೆಸಿದ LSG ನೀರಸ ಬ್ಯಾಟಿಂಗ್ ನಡೆಸಿತ್ತು. ಹೈದರಾಬಾದ್ ಪವರ್ ಪ್ಲೇನಲ್ಲಿ 107 ರನ್ ಗಳಿಸಿದ್ರೆ ಲಕ್ನೋ ಕೇವಲ 29 ರನ್ ಸಿಡಿಸಿತ್ತು. ಆರಂಭಿಕರಾದ ಕೆಎಲ್ ರಾಹುಲ್ ನಿಧಾನಗತಿಯ ಬ್ಯಾಟಿಂಗ್ ನಡೆಸಿದ್ದು ತಂಡದ ಹಿನ್ನಡೆಗೆ ಕಾರಣವಾಯಿತು. 33 ಎಸೆತಗಳಲ್ಲಿ 29 ರನ್ ಸಿಡಿಸಿ ಔಟ್ ಆದ್ರು. ಕೃಣಾಲ್ 24 ರನ್ ಗಳಿಸಿದ್ರು. ಸಂಕಷ್ಟದಲ್ಲಿದ್ದ ತಂಡಕ್ಕೆ ಆಯುಷ್ ಬದೋನಿ ಮತ್ತು ನಿಕೋಲಸ್ ಪೂರನ್ ಆಸರೆಯಾದರು. 99 ರನ್ಗಳ ಕಾಣಿಕೆ ನೀಡಿದ್ರು. ಬದೋನಿ 50 ರನ್ ಸಿಡಿಸಿದ್ರೆ ಪೂರನ್ 48 ರನ್ ಸಿಡಿಸಿ ಅಜೇಯರಾಗಿ ಉಳಿದ್ರು.
ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ sunrisershyderabad ಜಯದ ನಗೆ ಬೀರುತ್ತಿದ್ದಂತೆ ಮುಂಬೈ ಇಂಡಿಯನ್ಸ್ ಅಧಿಕೃತವಾಗಿ ಪ್ಲೇ ಆಫ್ ರೇಸ್ನಿಂದ ಹೊರಬಿತ್ತು. SRH ಆಡಿದ 12 ಪಂದ್ಯಗಳಲ್ಲಿ 7ರಲ್ಲಿ ಗೆಲುವು ಸಾಧಿಸಿ 5ರಲ್ಲಿ ಸೋತಿದೆ. 14 ಅಂಕ ಪಡೆದು ಮೂರನೇ ಸ್ಥಾನಕ್ಕೇರಿದೆ. ಮತ್ತೊಂದೆಡೆ ಲಕ್ನೋ 12ರಲ್ಲಿ 6 ಗೆಲುವು, 6 ಸೋಲು ಕಂಡಿದ್ದು 12 ಅಂಕ ಸಂಪಾದಿಸಿದೆ. ಇದರೊಂದಿಗೆ ಆರನೇ ಸ್ಥಾನದಲ್ಲಿದೆ.